ರಾಜು ಅಂದ್ರೆ ನೀನೇನಾ? ಹಾಂ, ರಾಜು ಅಂದ್ರೆ ನೀನೇನಾ?
ಸರ್
ಹಾಂ, ಏನಕ್ಕೆ ದುಡ್ಡು ಇಸ್ಕೊಂಡಿತ್ತು ಅವ್ರ ಹತ್ರ ಇವಾಗ? ಹ್ಞೂ, ಏಯ್, ಏನಕ್ಕೆ ದುಡ್ಡು ಯಾಕೆ ಕೊಡತ್ತಾ ಇದೆಯಾ? ಬಾ, ಏ ಕರೀರಿ ಅಣ್ಣ, ಬಾ ಮೇಡಮ್ ಹತ್ರ ಬಾ, ನಡಿ ಮೇಡಮ್ ಹತ್ರ ರೆಡಿ ರೆಡಿ. ಎಲ್ಲಿ ಸರಿ ತೆಗಿ, ಡೋರ್ ತೆಗಿ, ತೆಗೀರಿ ಹೇಳ್ತೀನಿ, ಬಾರೋ ಬನ್ನಿ. ಮೇಡಮ್ ನಮಸ್ಕಾರ, ನಿಖಿಲ್ ಅಂತ ಅಡ್ವೊಕೇಟು. ಏ ಬಾಪ ಇಲ್ಲಿ
ಏನು ಹೇಳಿ?
ಬಾ. ಇವಾಗ ಒಂದು ಕೇಸು ಫೈಲ್ ಕೊಟ್ರಿ ನೀವು. ಏಯ್ ನಿಂತ್ಕ ನಿಂತ್ಕಪ್ಪಿ, ಇವಾಗ ಒಂದು ಕೇಸ್ ಫೈಲ್ ಕೊಟ್ರಿ. ಇವರು ಐವತ್ತು ಸಾವಿರ ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ.
ಸರ್ ಇಲ್ಲ ಮ್ಯಾಮ್.
ಏ ಯಾಕಪ್ಪ
ನನ್ನ ಹತ್ರ ಲೆಕ್ಕಡ್ಸ್ ನನ್ನ ಹತ್ರ ರೆಕಾರ್ಡ್ಸ್ ಇದೆ ಮೇಡಮ್, ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಇವಾಗ ಐವತ್ತು
ಯಾಕಪ್ಪ ಅವ್ರ ಸ್ಟಾಫ್ ಅಲ್ಲಲ್ಲ?
ಮ್ಯಾಮ್ ಕರೆಸ್ತೀನಿ ಮ್ಯಾಮ್, ಕರೆಸ್ತೀನಿ ಮ್ಯಾಮ್.
ಹಾ,
ಐವತ್ತು ಸಾವಿರ ರೂಪಾಯಿ ಮ್ಯಾಮ್.
ಇವು ಸ್ಟಾಪ್ ಅಲ್ವಾ ಮೇಡಮ್?
ಅಲ್ಲಪ್ಪ, ಯಾಕೆ ನೀನು ಏನು
ಇಲ್ಲ ಮ್ಯಾಮ್, ಕರೆಸ್ತೀನಿ ಮ್ಯಾಮ್, ಬೇಕಾದ್ರೆ ಐವತ್ತು ಸಾವಿರ
ಹ್ಞೂ,
ಯಾರ
ಅಂತ
ಐವತ್ತು ಸಾವಿರ ಫೋನ್ಪೇ ಆಗಿರೋದು, ಮ ಇದು ಫೋನ್ಪೇ ಆಗಿರೋದು ಕೊಡಿ. ಯಾರು ಫೋನ್ಪೇ?
ಫೋನ್ ಪೇ?
ಜಯಶ್ರೀ ಅನ್ನೋರು ಫೋನ್ಪೇ ಮಾಡಿದ್ದಾನೆ ಮೇಡಮ್. ಈತ ರಾಜು ಅನ್ನೋನು. ಇನ್ನೊಬ್ಬ ಯಾರವನು? ಇನ್ನೊಬ್ರು ಯಾರವರು?
ಬರ್ರಿ ರಮೇಶಣ್ಣ.
ಹಾಂ,
ಆಯ್ತು ರೀ, ಅವೆಲ್ಲ ಇವಾಗ even I won't support ಇದನ್ನೆಲ್ಲ, ನಾವು ಸಪೋರ್ಟ್ ಮಾಡಲ್ಲ ಇದನ್ನೆಲ್ಲ.
ಇಲ್ಲ ಮೇಡಮ್, ಇಲ್ಲ ಇವರು ಅಲ್ಲ ಮೇಡಮ್, ಇದು ಅಲ್ಲ ಮೇಡಮ್, ಸಪೋರ್ಟ್ ಸಪೋರ್ಟ್ ಅಲ್ಲ ನೋಡಿ ಇದು ಅಲ್ಲ, ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ, ಅವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು ಅದು. ನನ್ನ ಹತ್ರ ರೆಕಾರ್ಡ್ಸ್ ಇದೆ, ನಿಮ್ಮ ನಿಮ್ಮ ಪೂರ್ತಿ ರೆಕಾರ್ಡ್
ಏ ನನ್ನ ಹೆಸರು ಹೇಳಿದ್ರಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ. ಇಲ್ಲೇ ಎದುರುಗಡೆ ಪೊಲೀಸ್ ಸ್ಟೇಷನ್ ಇದೆ.
ಮೇಡಮ್.
ಏಕೆ ತಲೆ ತಿರುಗ್ತಾ ಇದೆಯಾ
ಮೇಡಮ್
ಮ್ಯಾಮ್ ಹಂಗೆಲ್ಲ ಮಾಡಿಲ್ಲ
ನಿನಗೆ?
ಮೇಡಮ್ ಇವಾಗ ಇವಾಗ ಜೋಪಾಗಿರೋ ನೋಟ್ ತೆಗೀರಿ, ನೋಟ್ ತೆಗಿಯಪ್ಪ.
ಮ್ಯಾಮ್.
ಇವಾಗ ಆ ನೋಟು ಕೂಡ ನಾವು ನಂಬರ್ ಬರ್ಕೊಂಡಿದ್ದೀವಿ, ತೆಗೆ ನಂಬರ್ ತೆಗಿ. ಇವಾಗ ಕೊಡು, ವಾಪಸ್ ಕೊಟ್ಟಿರೋದು ಕೊಡು
ಅಲ್ಲ, I I won't support him because ತಪ್ಪು ಮಾಡಿದ್ರೆ ನೀವೇನು ಶಿಕ್ಷೆ ಕೊಡ್ತೀರೋ ಕೊಡಿ ಅವ್ನಿಗೆ.
Madam. ಅಲ್ಲ ಮೇಡಮ್, ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು ಅದು
ಏ ಯಾವಾಗಪ್ಪ ನೀನು ಹೇಳಿದ್ದು ನೀನು
ಇದೆಲ್ಲ ಮಾಡಿಲ್ಲ ಮ್ಯಾಮ್.
ಅಲ್ಲ ಮೇಡಮ್. ಇವಾಗ ಅಲ್ಲ ಮೇಡಮ್, ಕೆಲವೊಂದು ಅಲ್ಲ, ಇಲ್ಲ ಒಂದು ನಿಮಿಷ.
ಇಡಿಯಟ್, ನಿನ್ನ ಹತ್ರ ಮಾತಾಡಲ್ಲ ನಾವು.
ಅಲ್ಲ ಮೇಡಮ್, ನೀವು D D L call records ಎಲ್ಲ ಇದೆ ಮೇಡಮ್, ಇವ್ನು ಮಾತಾಡಿರೋದೆ
ಯಾಕೆ
ನಿಮ್ಮ ಹೆಸರು ಹೇಳ್ಕೊಂಡು ಬೇರೆಗಾದ್ರೆ ಎಪ್ಪತ್ತು ಸಾವಿರ ತಗೊಂತೀವಿ, ನಿಮ್ಗಾರೆ ಮೂವತ್ತು ಸಾವಿರ ತಗೊಂತೀವಿ ಅಷ್ಟೇ ಕೊಡಿ ಅಂತ ಅಂದ್ಬಿಟ್ಟು ಅದೆಲ್ಲ ರೆಕಾರ್ಡ್
ನಿಮ್ಮ ಹೆಸರು ಹೇಳ್ಕೊಂಡು. ಕುಸುಮ ಇರ
ಏ ಏನಪ್ಪ
ತಗೊಂಡಿದ್ದಾರೆ.
ಇರೋಣ ಕುಸುಮಾಲತಾ
ನಿಂಗೆ ಇಷ್ಟೊಂದು ಧೈರ್ಯ ಇದೆಯಾ?
ಮ್ಯಾಮ್ ನಿಜ ಇಲ್ಲ ಮ್ಯಾಮ್.
ಯಾರು? ಕುಸುಮ ಕುಸುಮಾಲತಾ ಅಂದ್ರೆ ನೀವೇ ಅಲ್ವಾ ಡಿ ಡಿ ಎಲ್ ಆರ್?
ಅಲ್ಲಪ್ಪ, ನಿಂಗೆ ಅಷ್ಟೊಂದು ಧೈರ್ಯ ಇದೆಯಾ?
ಮ್ಯಾಮ್ ಇಲ್ಲ ಮ್ಯಾಮ್, ಎಲ್ಲ ಸುಳ್ಳು ಮ್ಯಾಮ್.
ಸುಳ್ಳು ಹೇಳ್ತಾರೆ ಏನಪ್ಪ ನಿಂಗೆ?
ಏಯ್ ಸುಳ್ಳಲ್ಲ, ರೆಕಾರ್ಡು ಯಾರೋ ಜಯಶ್ರೀ ಇವನು ಇವ್ರ ಅಕೌಂಟ್ಗೆ ಹಾಕೋಣಲ್ಲ, ಯಾರೋ ಜಯಶ್ರೀ ಅನ್ನೋ ಅಕೌಂಟ್ಗೆ ಇಪ್ಪತ್ತು ಸಾವಿರ ಹಾಕ್ಸ್ಕೊಂತಾರೆ ಅಕ್ಟೋಬರ್ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ ಮೂರು ದಿನ ಹಿಂದೆ.
ಇವ್ರನ್ನ ನಾವು ಯಾವುದಕ್ಕೂ ಇವ್ರನ್ನ ಏನು ನಾವು
ಶುಕ್ರವಾರ ದಿನ
ಮೇಡಮ್ ಇಂಥವ್ರನ್ನೆಲ್ಲ ಅಸಿಸ್ಟೆಂಟ್ ಆಗಿ ಯಾಕೆ ಇಟ್ಕೋತೀರಾ ಮೇಡಮ್?
ಅಸಿಸ್ಟೆಂಟ್ ಅಲ್ಲ ರೀ, ಸಿಸ್ಟಮ್ ಅಲ್ಲಿ ಕೆಲಸ ಇರ್ತದೆ, ಹೊರಗಡೆನೂ ಕೆಲಸ ಇರುತ್ತೆ.
ಅಲ್ಲ, ಸಿಸ್ಟಮ್ ಅಲ್ಲಿ ಕೆಲಸ ಇರ್ತಾರೆ ನಿಮಗೆ ಗೊತ್ತಿರುತ್ತಲ್ಲ ಮೇಡಮ್. ನೀವು ಡಿ ಡಿ ಎಲ್ ಆಗಿರ್ ಮೇಡಮ್, ನೀವು ಒಂದು ಕ್ವಾಸಿ ಜುಡಿಷಿಯಲ್ ಪಾರ್ಟ್ ಆಫ್ ಅಂದ್ರೆ ನಿಮ್ ಕೆಳಗಡೆ ಮತ್ತೆ ಮತ್ತೆ ಅವ್ರಿಗೆ ಇವಾಗ
ನಾವು ಅವ್ರನ್ನ ಅವ್ರ ಹತ್ರ ನಾವೇನು ಕೆಲಸ ಮಾಡಿಸೋದಿಲ್ಲ ರೀ. ಹೊರಗಡೆ ಅವರು ಏನೋ ಟೈಪಷ್ಟು ನಮ್ಮಲ್ಲಿ ಶಾರ್ಟೇಜ್ ಇದ್ದಾರೆ ಅಂತ
ಮೇಡಮ್ ಇವಾಗ ಆರ್ಡರ್ ಕಾಪಿ ಕೊಟ್ಟಿದ್ದು ನೀವೆಲ್ಲ ಕೊಟ್ಟಿದ್ದು ತಾತಾನೇ ಕೊಟ್ಟಿರೋದು, ಮತ್ತೆ ಅವ್ರು ಕೊಡಿದ್ರೆ ಮತ್ತೆ ನೀವೇ ಹೇಳಿದ್ರೆ ಮಾಡ್ತಾರಲ್ಲ.
ಅವನು ಯಾಕೆ ಕೊಡ್ತಾನೆ ಆರ್ಡರ್ ಕಾಪಿ? ನೀನೇನಪ್ಪ ಇಟ್ಟಿದ್ದೆ ಆರ್ಡರ್ ಕಾಪಿ? ನೀನ್ ಎಲ್ಲ ಹತ್ರ ಇದ್ದೆ ಆರ್ಡರ್ ಕಾಪಿ?
ಈಗಲೂ ನೋಟ್ ಈಗಲೂ ನೋಟ್ ಕೊಡಿ ಸರ್.
ಇವಾಗ ಕೊಟ್ಟಿರೋದು ಆರ್ಡರ್ ಕಾಪಿ ಆತ ಕರಿ ಅಣ್ಣ, ಕರೆಯೋಣ ಆತ ಆ ಬೋರೇಗೌಡರು ಇಲ್ಲೇ ಅವರಲ್ಲ, ಇವ್ರ ಕೈಗೆ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ.
ಆಯ್ತು ಇಡ್ರಪ್ಪ, ಚಿಲ್ಲರೆ.
ಇಲ್ಲ ಮೇಡಮ್, ಇದೆಲ್ಲ ದೊಡ್ಡದಿದು ಅಲ್ಲ. ಇದು ನೋಡಿ, ಇಂಥ ಕಳ್ಳರಿಗೆ ಇಂಥ ಸಪೋರ್ಟ್ ನೀವು ಮಾಡ್ತೀರಾ ಅಂದ್ರೆ ನೀವು ಅದೇ
ಅಲ್ಲ ಅಲ್ಲ, ನೀವು ಪೊಲೀಸ್ ಸ್ಟೇಷನ್ ಇಂದ ಕರ್ಕೊಂಡು ಪೊಲೀಸರು ಇಡಿಯಟ್, ನಿನ್ಗೆ ಏನ್ ಗೊತ್ತಾಗ್ಲೇನಪ್ಪ? ನೀನ್ ಈ ಕೆಲಸ ಮಾಡ್ತೀಯ ನೀನು?
ಅಲ್ಲ ಮೇಡಮ್. ಮೇಡಮ್ ನೀವು ಅವ್ರ ಮೇಲೆ ಸಂಭಾಳಿಸ್ಬೇಡಿ, ನೀವು ಅದೇ ಮಾಡಿರ್ತೀರಾ ಅಂದ್ರೆ ಹೆಂಗ್ ಗೊತ್ತಾ, ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ.
ನೀವ್ ಯಾರ್ರಿ?
ನಾನು ಯಾರು ಅಂದ್ರೆ ನಾನು ಪಾರ್ಟ್, ನಾನು ಸಾರ್ವಜನಿಕನು.
ಮತ್ತೆ ಮಾತು ಸರಿಯಾಗಿ ಆಡ್ಬೇಕು.
ಮತ್ತೆ ಅಲ್ಲ, ನೀವು ಕೆಳಗಡೆ ನೀವು ಕೆಳಗಡೆ ಅಧಿಕಾರಿಗಳಂದ್ರೆ
ಅವ್ರಿಗೂ ನಾವು ಒಬ್ರ ಹತ್ರ ಮಾತಾಡಿಲ್ಲ. ಏನು ಕೆಳಗಡೆ ಹೊರಗಡೆ ಏನೇನೋ ಮಾಡ್ಕೊಂಡ್ರೆ ನನ್ನ ಹೆಸರು ನೀನ್ ಯಾಕೆ ಏಕೆ ಅಂತೀನಲ್ಲ?
ಮತ್ತೆ ನಿಮ್ಮ ಹೆಸರು ಹೇಳ್ಕೊಂಡೆ ಮಾಡ್ತಾರ, ನಿಮ್ ಕೆಲಸ ಹೇಳ್ಕೊಂಡೆ ಮಾಡ್ತಿರೋದು.
Police complaint, you go and give a police complaint ಅಂತ.
ನೀವು ಕೊಡ್ಬೇಕು, ನಾವ್ಯಾಕೆ ಕೊಡೋಣ? ನೀವು ಕೊಡ್ಬೇಕು, ನೀವು ಮಾಡ್ತಿರೋದಲ್ಲಿ.
ಮತ್ತೆ ಡಿ ಎಲ್ಲ ಮಾಡಿದ್ರಲ್ಲ ದುಡ್ಡು, ನಿನ್ ತಾನೇ ದುಡ್ಡು ಹಾಕ್ಸ್ಕೊಂಡಿರೋದು ಇಡಿಯಟ್. ನಾನು ನಿನ್ನ ಹತ್ರ
ನಿಮ್ಮ ಹೆಸರು ಮಾಡ್ತಾರೆ.
ಏ ಇವಾಗ ವಾಪಸ್ ಕೊಡಪ್ಪ, ಇವಾಗ ಇಲ್ಲಿರೋ ದುಡ್ಡು.
ಯಾವತ್ತೂ ಮಾತಾಡ್ತೀನ ನೀನು?
ಕೊಡಿ ಕೊಡಿ.
ಸರ್ ಬನ್ನಿ ಸರ್.
ಏಯ್ ನಿಂತ್ಕೊಳ್ಳಲ್ಲಿ,
ಇಲ್ಲ, ನೀನು ಅವ್ರ ಕರ್ಕೊಂಡು ಹೋಗು ನೀನು.
ಇಲ್ಲ ನಿಂತ್ಕೋ, ಇಲ್ಲ ನಿಂತ್ಕೋ, ಜೋಬಲ್ಲಿ ನಿಂತ್ಕೋ. ಈಗ ಈಗ ನೋಡ್ತೀವಿ,
ಜೋಬಾಗಿರೋ ತೆಗಿ, ಜೋಬಾಗಿರೋ ದುಡ್ಡು
ಈ
ಈಗ
ತೆಗಿ,
ಕೆಲಸ ಎಲ್ಲ ಮಾಡ್ತೀಯ ಇಡಿಯಟ್
ನೋಡ್ತಾಗಿ. ಈಗ
ಜೋಬಾಗಿರೋ ದುಡ್ಡು
ನೀನು?
ನಂಬರ್ ನೋಡಿ, ಈಗ
ತೆಗಿ.
ಮ್ಯಾಮ್ ಇಲ್ಲ ಮ್ಯಾಮ್,
ಏನೋ
ನಂಬರ್ ನೋಡಿ,
ಅವ್ರಿಗೆ
ಒಳ್ಳೆ
ತಗೊಳ್ಳಿ, ಇದ್ಯಾರ್ದು?
ಕಾಲಿಗೆಲ್ಲ ಬೀಳ್ತೀನಿ ಅಂತ ಹೇಳಿದ್ರು ಮ್ಯಾಮ್. ಅವರು ಕಾಲಿಗೆಲ್ಲ ಬೀಳ್ತೀನಿ.
ಈಗ ನಂಬರ್ ನೋಡಿ,
ಅಲ್ಲ ಕಣೋ, ದುಡ್ಡೆಲ್ಲ ತೆಗಿತಾರೆ ನೀನು.
ಅಲ್ಲ ಕಾಲಕ್ಕೆ ಬಿದ್ರೆ ಏನು ಜ್ವ
ಹೋಗ್ ನೀನ್, ಗೆಟ್ ಔಟ್ ನೀನು.
ಈಗ ಈ
ಆ ಮೊಬೈಲ್ ನೋಡಿ.
ಕೆಲ್ಸ
ಇಲ್ಲ
ಏಯ್ ಕಾಸು ಕೊಡೋ, ವಾಪಸ್ ಕಾಸು ಕೊಡೋ.
ಸರ್ ಮೊಬೈಲ್ ಕೊಡ್ತೀನಿ ಬನ್ನಿ ಸರ್, ನೀವು ಕೊಡಲ್ಲ ಅಂದ್ರೆ
ಪೊಲೀಸ್ ಬರ್ಲಿ,
ಏ ವಾಪಸ್ ಕೊಡೋ ಕಾಸು, ಐವತ್ತು ಸಾವಿರ ವಾಪಸ್ ಕೊಡ್ಬೇಕು ನೀನು.
ಕರೆ ಮಾಡಿ.
ಸರ್.
ನಾಗೇಶ್ ಕರಿ, ನಾಗೇಶ್ ಕರಿ.
ಯಾವ ಐವತ್ತು ಸಾವಿರ ಸರ್ ತೆಗೀರಿ ಸರ್.
ಫೋನ್ ಪೇ
ಕಾ ಫೋನ್ ಪೇ ಆಗಿರೋ ಕಾ ಫೋನ್ ಪೇ ಮನಿ ಓಪನ್ ಮಾಡಿ.
ಮ್ಯಾಮ್ ಇಲ್ಲ ಮ್ಯಾಮ್, ಐವತ್ತು ಸಾವಿರ ಇದೆ ಸರ್, ಸುಳ್ಳು ಮ್ಯಾಮ್ ಅದು. ಐವತ್ತು ಸಾವಿರ ಸರ್
ಇದೆ.
ಇನ್ನೆಷ್ಟು?
ಏ, ನೀನು ಮತ್ತೆ ಆ ದುಡ್ಡು
ಐವತ್ತು ಸಾವಿರ.
ಏ ಇದ್ಯಾಕ ಕಾಸು ಇಸ್ಕೊಂಡೆ ನೀನು? ಒಬ್ಬ ಒಬ್ಬ ಜವಾಬ್ದಾರಿ ಸ್ಥಾನದಾಗ ಇರ್ತಾರೆ ಅವರು, ಅವ್ರ ಹೆಸರು ಹೇಳ್ಕೊಂಡು ದುಡ್ಡು ಮಾಡಕ್ ನಾಚಿಕೆ ಆಗಲ್ಲ ನಿನ್ಗೆ?
ಆ ದುಡ್ಡು ಎಲ್ಲಿಂದ ಬಂದಿದೆ ಅಂತ, ಆ ದುಡ್ಡು ಎಲ್ಲಿಂದ ಬಂದಿದೆ ನಿನಗೆ? ನಾಚಿಕೆ ಆಗಲ್ವಾ ನಿನ್ಗೆ ಇದೆಲ್ಲ ಕೆಲಸ ಮಾಡೋದಕ್ಕೆ? ನಾನೆಲ್ಲ ಒಳ್ಳೆ ಹುಡುಗ ಅಂತ ನಾವ್ ಅನ್ಕೊಂಡ್ರೆ ನೀನ್ ಈ ಕೆಲಸ ಎಲ್ಲ ಮಾಡ್ತೀಯ ಇಡಿಯಟ್.
ಆ ನೋಟ್ ನಂಬರ್ ನೋಡಿ, ಈಗಲೂ ಆ ನೋಟ್ ನಂಬರ್ ನೋಡಿ ಈಗಲೂ.
ಅಯ್ಯ ಏನ್ ಕೆಲಸ ಮಾಡೋದ್ ನೀನ್ ಇಲ್ಲಿ? ಮೇಡಮ್ ಇವ್ರನ್ನೆಲ್ಲ ಸಾಕಿರೋರು ನೀವೇ, ಇವ್ರನ್ನೆಲ್ಲ ಸಾಕಿರೋರು ನೀವೇ. ಯಾಕಂದ್ರೆ ಇವ್ರಿಗೆ ಇದೊಂದೇ ವಿಚಾರ ಅಲ್ಲ, ನಾವ್ ಇದೊಂದು ಸಿಕ್ಕಾಕೊಂಡವ್ರ ನೀವು ಅವ್ರನ್ನ ಬೈತಾ ಇದ್ದೀರಾ
ರೀ. ಅವ್ರು ಬಂದು ಒಂದು ತಿಂಗಳ ನಾವೇ.
ಮೇಡಮ್. ಅಲ್ಲ ಮೇಡಮ್, ಕೋರ್ಟ್ ಬಂಧುಗಳೇ ಒಂದು ನಮಸ್ಕಾರ. ಇವರು ಹಂತ ಹಂತವಾಗಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಒಂದ್ಸರಿ ಹಾಕ್ಯಂತಾರೆ, ಮತ್ತೆ ಐವತ್ತು ಸಾವಿರ ಟೋಟಲ್ ಐವತ್ತು ಸಾವಿರ ಹಾಕೊಳ್ತಾರೆ. ಪಾಪ ರೈತರು ಇವರು. ಡಿ ಡಿ ಎಲ್ ಆರ್ ಆದೇಶ ಮಾಡ್ಸೋಕೆ ಇಲ್ಲಿವರೆಗೂ ಎಷ್ಟು ಸಂಜೆ ಏಳುವರೆ ಎಂಟು ಗಂಟೆ ಆಗೈತೆ, ಇನ್ನ ಆದೇಶ ಪತ್ರ ಕೊಡಲ್ಲ. ಇವಾಗ ಕೊಡ್ತಾರಲ್ಲ ಅಕ್ಕಕ್ಕೆ ಡಿ ಸಿ ಕಚೇರಿಯಲ್ಲಿ. ಇಂಥ ನಾಲಾಯಕ್ ಕಚಡ ಅಧಿಕಾರಿಗಳು. ಏನ್ ಕುಸುಮಾವ ಕುಸುಮಾವತಿ ಅಲ್ಲ, ಕುಸುಮಾಲತಾ, ಕುಸುಮ್ ಡಿ ಡಿ ಎಲ್ ಆರ್ ದಯವಿಟ್ಟು ಯಾರು ಡಿ ಸಿಗಳು ನೋಡ್ತಾ ಇದ್ರ, ಈಕೆನ ಕೂಡಲೇ ಇವಾಗ ವಜಾ ಮಾಡಬೇಕು, ಈಕೆನ ಇನ್ಯಾವತ್ತೂ ಇದು ಮಾಡಬಾರ್ದು ಅಂತ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನೋಡೋಣ, ಎಷ್ಟು ಹಣ ಕೊಟ್ಟಿದ್ರಿ ನೀವು?
ಒಟ್ಟು ಇಪ್ಪತ್ತೈದು ನಲ್ವತ್ತೈದು ಸಾವಿರ ಕೊಟ್ಟಿವಿ.
ನಲವತ್ತೈದು ಸಾವಿರ ಕೊಟ್ಟಿದ್ದಾರೆ. ಇದು ಐದು ಸಾವಿರ ಕೊಟ್ಟು ನಲವತ್ತು ಸಾವಿರ ನಲವತ್ತೈದು ಸಾವಿರ ಕೊಟ್ಟಿದ್ದಾರೆ ಅಂದ್ರೆ ಲೆಕ್ಕ ಹಾಕಲ್ಲಿ ನಮ್ಮ ಜುಡಿಷಿಯಲ್ಲಿ ಎಲ್ಲೋ ಬಿಡೋದು ಅರೆ ನಾಯಕ ಅಂತ. ಇವ್ರನ್ನ ಡಿ ಡಿ ಎಲ್ ಆರ್ ಅಂತ ಕರಿಬೇಕು ನೋಡಿ. ಅದಕ್ಕೆ ಏನು ನಾವು ಇಷ್ಟು ದಿನ ಬಡ್ಕಂತ ಇದೆ, ಅದಕ್ಕೆ ಎಲ್ಲಿ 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 ಸರ್ಕಾರ ಏನು ಜನಸೇವೆ ಮಾಡ್ತಕ್ಕಂಥ ಸರ್ಕಾರಿ ಅಧಿಕಾರಿಗಳು ಇಂಥ ಕಳ್ಳರಾದ್ರೆ ಭ್ರಷ್ಟರಾದ್ರೆ ಎಲ್ಲಿ ರೈತರೆಲ್ಲಿ ಹೋಗ್ತಾರೆ? ಪಾಪ ಆತ ಪೋಡಿ ಪೋಡಿಗೆ ಏನು ರದ್ದು ಪೋಡಿ ರದ್ದುಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಕೇಸ್ ಹಾಕೊಂಡ್ರೆ ಇಲ್ಲೂ ಕೂಡ ಅಕ್ರಮಗಳೇ.
ಕೋಡಿ ರದ್ದು, ಕೋಡಿ ರದ್ದು.
ಇದನ್ನ ಯಾರು ಪ್ರಶ್ನೆ ಮಾಡೋರು? ಇವ್ರನ್ನ ಕೇಳಿದ್ರೆ ನಾನು ಸಾಚ ಥರ, ನಾನು ದೊಡ್ಡ ಸಾಚ ಅಂತ ಬಿಲ್ಡಪ್ ಕೊಡ್ತಾವ್ರು ಇವರು. ನೋಡೋಣ ಮುಂದೆ ಇದ್ರ ಯಾವ ಲೆವೆಲ್ಗೆ ಹೋಗುತ್ತೆ ನೋಡೋಣ. ನಮಗೆ ಥ್ರೆಟ್ನಿಂಗು ಬರ್ಬೋದು, ಅವೆಲ್ಲ ನಾ ತಲೆನೇ ಕೆಡ್ಸ್ಕೊಳಲ್ಲ. ಪಾಪ ಇವ್ರು ನ್ಯಾಯ ದೊರಕಿಸ್ಬೇಕು ಅನ್ನೋ ಒಂದು ಉದ್ದೇಶಕ್ಕೋಸ್ಕರವಾಗಿ ನಾವು ಇಲ್ಲಿ ಇಷ್ಟೊತ್ತವರೆಗೂ ಕಾತಿ ರಾತ್ರಿ ಎಂಟು ಗಂಟೆ ಸುಮಾರಾಗೈತೆ. ಈಕೆ ಇವಾಗ ಓದ್ತಾವಳೆ, ಇವಾಗ ಓದ್ತಾವ್ರೆ ಏನು ಕುಸುಮಾಲತಾ ಅನ್ನೋರು ಈಕೆ ಓದ್ತಾವ್ರೆ, ನಾಲಾಯಕ್ ಸರ್ಕಾರಿ ಅಧಿಕಾರಿ ಆ ಅಂತ ಹೇಳ್ತಾ ನನ್ನ ಮಾತು ಮುಗಿಸೋದು. ಎಲ್ರಿಗೂ ಒಳ್ಳೇದಾಗ್ಲಿ, thank you. ಇವ್ರನ್ನ ಈ ಕೂಡಲೇ ಅಮಾನತು ಮಾಡಬೇಕು.